ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? Roking Star yash ಒಟ್ಟು ಆಸ್ತಿ ಎಷ್ಟು ಗೊತ್ತಾ? Roking Star yash ಅವರು ಈಗ ಕೇವಲ ಕನ್ನಡದ ನಟರಾಗಿ ಉಳಿದಿಲ್ಲ. ಅವರೀಗ ಪ್ಯಾನ್ ಇಂಡಿಯಾ ಸ್ಟಾರ್. ಜೊತೆಗೆ ಇಡೀ ಜಗತ್ತೇ ಬೆರಳುಗಣ್ಣಿನಿಂದ ನೋಡುತ್ತಿರುವ ಸಿನಿಮಾ ಐಕಾನ್. ಸಿನಿಮಾ ರಂಗಕ್ಕೆ ಬಂದು 15 ವರ್ಷಗಳಲ್ಲಿ ನಟ ಯಶ್ ಅವರು ಯಾರೂ ಊಹಿಸದ ರೀತಿಯಲ್ಲಿ ಬೆಳೆದು ನಿಂತಿದ್ದಾರೆ. ಆದರೆ ನಟ ಯಶ್ ಅವರ ಬೆಳವಣಿಗೆ ರಾತ್ರೋರಾತ್ರಿ ಆಗಿದ್ದಲ್ಲ. ಆದರೆ ಬೇಗ ಬೆಳೆದು ನಿಂತು ಇಡೀ ವಿಶ್ವವೇ ಬೆರಗಾಗುವಂತೆ ಮಾಡಿದ್ದಾರೆ. ಹಾಗಿದ್ದರೆ ನಟ ಯಶ್ ಅವರ ಬೆಳವಣಿಗೆಗೆ ಗುಟ್ಟೇನು? ಅವರು ಇಂದು ಏರುವ ಎತ್ತರಕ್ಕೆ ಸಹಾಯಕವಾದ ಅಂಶಗಳು ಯಾವ್ಯಾವು? ಹೌದು, ನಟ ಯಶ್ ಅವರು ಇಂದು ಜಾಗತಿಕ ಐಕಾನ್. ಆದರೆ ಅವರ ಜೀವನವನ್ನು ಕೆಜಿಎಫ್ ಸಿನಿಮಾಗಿಂತ ಮೊದಲು ಹಾಗೂ ಕೆಜಿಎಫ್ ನಂತರ ವಿಭಾಗಿಸಬಹುದಾದ. ಕೆಜಿಎಫ್ ಸಿನಿಮಾ ಬರುವ ಮೊದಲು ನಟ ಯಶ್ ಅವರು ಕನ್ನಡದ ಸ್ಟಾರ್ ನಟ ಎಂಬಷ್ಟು ಬೆಳೆದಿರಲಿಲ್ಲ. ಆದರೆ drama, Rajahuli, Mr and Mrs Ramachari ಮುಂತಾದ ಸಿನಿಮಾಗಳ ಮೂಲಕ ಕನ್ನಡದ ಮುಖ್ಯ ನಟರ ಸಾಲಿನಲ್ಲಿ ಸ್ಥಾನ ಪಡೆದು ಸ್ಟಾರ್ ನಟರಾಗುವ ಹಾದಿಯಲ್ಲಿದ್ದರು. ಆದರೆ ಯಾವಾಗ ಕೆಜಿಎಫ್ ಎಂಬ ಪ್ಯಾನ್ ಇಂಡಿಯಾ ಸಿನಿಮಾ ಬಂತೋ ಯಶ್ ಲೆವೆಲ್ ಕಂಪ್ಲೀಟ್ ಬದಲಾಗಿ ಹೋಯಿತು. ಯಶ್ ಅವರು ಕೆಜಿಎಫ್ ಪ್ಲಾಟ್ಫಾರ್ಮ್ 1 ಸಿನಿಮಾಗೆ ಅದೆಷ್ಟು ಸಂಭಾವನೆ ಪಡೆದರು ಎಂಬುದು ಮುಖ್ಯವಲ್ಲ. ಆದರೆ ಆ ಸಿನಿಮಾ ಸಕ್ಸಸ್ ಅವರಿಗೆ ಕೆಜಿಎಫ್ 2 ಸಿನಿಮಾದಲ್ಲಿ ಒಳ್ಳೆಯ ಸಂಭಾವನೆ ದೊರಕಲು ಖಂಡಿತವಾಗಿ ಕಾರಣವಾಯಿತು. ಆ ಬಳಿಕ ಯಶ್ ಅವರು ಅದೆಷ್ಟೋ ಉತ್ಪನ್ನಗಳನ್ನು ಬ್ರಾಂಡ್ ಅಂಬಾಸಿಡರ್ ಆಗಿ ಜಾಹೀರಾತುಗಳ ಮೂಲಕ ಕೋಟಿ ಕೋಟಿ ಹಣ ಎಣಿಸಿಕೊಂಡಿದ್ದರು. ಜೊತೆಗೆ ತಮ್ಮ ಹಣವನ್ನು ಹಾಸನದಲ್ಲಿ ಜಮೀನು ಕೊಂಡುಕೊಳ್ಳುವ ಮೂಲಕ ಅಲ್ಲಿ ಹಣ ಹೂಡಿಕೆ ಮಾಡಿದರು. ಜೊತೆಗೆ ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ ಒಂದನ್ನು ಸಹ ಖರೀದಿ ಮಾಡಿದ್ದಾರೆ ಎಂಬ ಸುದ್ದಿ ಇದೆ. ಜೊತೆಗೆ ಈಗ ಸಹಿ ಮಾಡಿರುವ ಸಿನಿಮಾಗಳ ಸಂಭಾವನೆಯನ್ನು ಸಹ ಸಿನಿಮಾ ನಿರ್ಮಾಣಕ್ಕೆ ಬಳಸಿ ಆ ಮೂಲಕ ಸಿನಿಮಾ ಲಾಭದಲ್ಲಿ ನಿರ್ದಿಷ್ಟ ಪಾಲು ತೆಗೆದುಕೊಳ್ಳಲು ನಿರ್ಧಾರ ಮಾಡುವ ಮೂಲಕ ಯಶ್ ಅಲ್ಲೂ ಕೂಡ ಬುದ್ಧಿವಂತಿಕೆ ಮೆರೆದಿದ್ದಾರೆ. ಜೊತೆಗೆ ಯಶ್ ಅವರ ತಾರಾಮೌಲ್ಯ ಈಗ ಬಹಳಷ್ಟು ಹೆಚ್ಚಾಗಿರುವುದರಿಂದ ಈಗ ಯಶ್ ಅವರಿಗೆ ಹಣ ಹೊಳೆಯುತ್ತೆ ಅರಿತು ಬಂದಿದೆ. ಆದರೆ ಅದರ ಹಿಂದೆ ಯಶ್ ಕಠಿಣ ಪರಿಶ್ರಮ, ಬುದ್ಧಿವಂತಿಕೆ ಹಾಗೂ ಅದೃಷ್ಟ ಈ ಎಲ್ಲವೂ ಅಡಗಿದೆ. ಒಟ್ಟಿನಲ್ಲಿ ಹೇಳಬೇಕು ಎಂದರೆ ನಟ ಯಶ್ ಅವರು ಜಾಗತಿಕ ಐಕಾನ್ ಆಗಿ ಬೆಳೆದಿದ್ದು ಈಗ ಇತಿಹಾಸ. ಆದರೆ ಪ್ರತಿಭೆ ಜೊತೆಗೆ ಪಕ್ಕಾ ಪ್ಲಾನ್ ಹಾಗೂ ವ್ಯವಹಾರ ಜ್ಞಾನ ಇದ್ದರೆ ಒಬ್ಬ ವ್ಯಕ್ತಿ ಹೇಗೆಲ್ಲ ಬೆಳೆಯಬಹುದು ಎಂಬುದಕ್ಕೆ ಯಶ್ ಸೂಕ್ತ ಉದಾಹರಣೆ. ಹಾಗಿದ್ದರೆ ನಟ ಯಶ್ ಅವರ ಇಂದಿನ ಒಟ್ಟು ಆಸ್ತಿ ಎಷ್ಟು ಗೊತ್ತಾ? ಈ ಪ್ರಶ್ನೆಗೆ ನಿರ್ದಿಷ್ಟ ಉತ್ತರ ಕೊಡುವುದು ಕಷ್ಟ. ಆದರೆ ಸರಿಸುಮಾರು 350 ಕೋಟಿಯಿಂದ 400 ಕೋಟಿ ರೂಪಾಯಿ ಎನ್ನಲಾಗುತ್ತಿದೆ. ಯಶ್ ಬಳಿ ಇಂದು ದುಬಾರಿ ಕಾರುಗಳಿವೆ. ಲೈಫ್ ಸ್ಟೈಲ್ ಕೂಡ ಚೆನ್ನಾಗಿದೆ. ಯಾರದೇ ಸಂಪಾದನೆ ಹಾಗೂ ಆಸ್ತಿಯ ಬಗ್ಗೆ ಗ್ಯಾರಂಟಿ ಎಂಬ ಸಂಖ್ಯೆ ಹೇಳುವುದು ಕಷ್ಟವಾದರೂ ಇಂದು ಯಶ್ ಅವರು ಕೋಟಿಗೆ ಬಾಳುತ್ತಾರೆ ಎಂಬುದು ಸತ್ಯ.